ಇವ ನೋಡ್ರಿ, ನಮ್ಮ ಮಮ್ಮಿನ ಬಿಟ್ಟು ಹೋಗಾಕ ಅಳಾಕತ್ತಾನ. ನಮ್ಮ ಮಮ್ಮಿ ಜೊತೆನ ಹೊಕ್ಕಾನಂತ ಇವ. ಅವ್ರ ಅವ್ವ ಅಪ್ಪನ ಜೊತೆ ಹೋಗಾಕ್ ತಯಾರಿಲ್ಲ. ರೀ, ನೀ ನಿಮ್ಮ ಮಮ್ಮಿ ಪಪ್ಪ ಜೊತೆ ಹೋಗವಲ್ಲೆ? ಯಾಕ? ಶಿರಡಿಗೆ ಹೊಂಟಾರ ಇವರು, ಹೋಗಾಕ್ ತಯಾರಿಲ್ಲ. ನಮ್ಮ ಮಮ್ಮಿ ಹೋಗಾಕ್ ತಯಾರಿಲ್ಲ. ನಮ್ಮ ಮಮ್ಮಿ ಮೊನ್ನೆ ಹೋಗಿ ಬಂದಾರ, ನಮ್ಮ ಜೊತೆ ಬರಂಗಿಲ್ಲ ಅನ್ನೋದಕ್ಕೆ ಅವ್ರ ಅಜ್ಜಿನ ಬಿಟ್ಟು ಹೋಗಾಕ್ ತಯಾರಿಲ್ಲ. ಹೋಗಂಗಿಲ್ಲ ರೀ ಇವ? ಹಾಂ.
ಯಾವ ಬೇಕು, ಯಾವ ಬೇಕು, ಯಾವ ಬೇಕು, ಯಾವ ಬೇಕು, ಯಾವ ಬೇಕು?
ಹ್ಞೂ, ನಡಿ Sakshi, ತಗೋರಿ ವಾ. ಏನೇ ಹೇಳತ್ತಾರ ನೋಡು ಅಂಕಲ್.
क्या अंकल?
ಏನಂತ?
आप जा रहे हैं? वो ಅವ್ರು ಹೊಂಟ್ರಂತ.
ಇವ್ನ ಅಲ್ಲೇ ಇಟ್ಟು ಬಂದ್ಬಿಡ್ರಿ ಇವನ್ನ, ನಮ್ಮ ರೀವನ್ನ. ಆ ಗೇಮ್ ಬೋಸ್ ಒಂದು ಟೈಮ್ ಝೋನ್ ಇದು ಕೊಟ್ಬಿಡ್ರಿ ಅವಂಗ ಕಾರ್ಡ್, ಅಲ್ಲೇ ಇರ್ಲಿ ಅವ. ಹೌದಿಲ್ರಿ ಇವು? ಹಾ.
ಲಾಂಗ್ ಜರ್ನಿ.
ಹಾ.
ತೋರ್ಸಿ.
ನೀ ಬಾ ಲಘು ಲಘು, ಟೈಮ್ ಝೋನ್ ಹೋಗು ನಾವು ನಾಳೆ.
1 घंटा, 2 घंटे का रास्ता है तो बस चलेगा।
Hi all, welcome to Smita Shetty's channel. ನಾವು ಇವತ್ತು swaminarayantemple ಹೊಂಟೇವಿ. ನಮ್ಮ ಮಮ್ಮಿ, ನಮ್ಮ ಅಪ್ಪಾಜಿ ಮತ್ತು ನನ್ನ ಹಸ್ಬೆಂಡ್. ಇವತ್ತು ನನ್ನ ಹಸ್ಬೆಂಡ್ ಸೂಟಿ ತೊಗೊಂಡಾರ. ನಮ್ದು ವಂಶನ್ ಬರ್ಡೇ ಮುಗಿದ ಮೇಲೆ ಒಂದು 2 ಡೇಸ್ ಅವ್ರು ಸೂಟಿ ತೊಗೊಂಡಿದ್ರು. ನಿನ್ನೆ ಆ್ಯಕ್ಚುಲಿ ಎಲ್ಲರೂ ಕೂಡಿ ಎಲ್ಲರೂ ಹೋಗೋದಿದ್ದು ಖರೆ, ನನ್ನ ಮದರ್ ಇನ್ ಲಾಗ್ ಆರಾಮಿರಲಿಲ್ಲ. ಸೊ ಹಿಂಗಾಗಿ ನಾವು ನಿನ್ನೆ ಎಲ್ಲೂ ಹೋಗಲಿಲ್ಲ. ಆಮ್ಯಾಗ ನಮ್ಮ ಅಣ್ಣ, ನಮ್ಮ ವೈನಿ ಇದಕ್ಕೆ ಹೋದ್ರು, ಶಿರಡಿ ಸಾಯಿಬಾಬಾಗೆ ಹೋದ್ರೆ. ಸೊ ನಾವು ಮೊನ್ನೆ ಡಿಸೆಂಬರ್ದಾಗ ನಮ್ಮ ಮಮ್ಮಿ, ನಾ, ಅಪ್ಪಾಜಿ ಎಲ್ಲರೂ ಹೋಗಿದ್ವಿ. ಹಿಂಗಾಗಿ ನಾವು ಬರಂಗಿಲ್ಲ ಅಂದ್ವಿ. ಸೊ ಅವ್ರು ಅಷ್ಟೇ ಹೋದ್ರೆ. ಅವ್ರು ಹೋದ್ಮೇಲೆ ನಾವು ಇಲ್ಲಿ swaminarayantemple ಫೇಮಸ್ ಐತಿ ಪುಣಾದ, ಅಲ್ಲೇ ಅದನ್ನ ತೋರ್ಸ್ಕೊಂಬರೋಣ ಅಂತ ಹೊಂಟೇವಿ. ಕಪಿಲ್, ಹಾಯ್ ಅನ್ನ.
ಹಲೋ.
ಮಮ್ಮಿ, ಹಾಯ್ ಮಾಡು. ವಾಯು, ವಾಯು ನೋಡ್ರಿ. ವಾಯು, ಹಸೆ ಹಾಯ್. ವಾಯು ಹಾಯ್. ವಾಯು ಹಾಯ್. ವಾಯು ಹಾಯ್ ಮಾಡು. ಟಾಟಾ ಮಾಡು. ಟಾಟಾ. ಜೈ ಜೈ ಜಿನ ಮಾಡು. ಜೈ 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 ಜಿನ ಮಾಡು.
ನೋಡಿಲ್ಲ.
ಹಾಂ.
ಜೈ ಜಿನೇಂದ್ರ ಮಾಡು. ಬಾ ಕಾರ್ ಬಾ.
ವೆದರ್ ಆ್ಯಕ್ಚುಲಿ ಭಾಳ ಪ್ಲೆಸೆಂಟ್ ಐತಿ ಇವತ್ತು. ಬರ್ರಿ ಹೋಗೋಣ.
ಆ್ಯಕ್ಚುಲಿ swaminarayantemple ಇರೋದು ಪುಣೆ ಬೆಂಗಳೂರು ಹೈವೇದಾಗ ಐತಿ. ನಮ್ಮ ಸೊಸೈಟಿಯಿಂದ 1.5 ತಾಸು ಆಕೈತಿ. ನಾವು ವೀಕ್ ಡೇಸ್ದಾಗ ಹೋಗಿರೋದ್ರಿಂದ ಅಷ್ಟು ರಶ್ ಇರಲಿಲ್ಲ. ಸೊ ನಾವು ಆರಾಮಾಗಿ ಹೋಗಿ ಬಂದ್ವಿ. ನೀವು ನೋಡ್ಬೇಕು, ವೆದರ್ ಎಷ್ಟು ಬ್ಯೂಟಿಫುಲ್ ಐತಿ ನೋಡ್ಬೋದು ನೀವು ಇಲ್ಲೇ. ಮಳೆ ಆಗ್ತಿರೋದ್ರಿಂದ ಫುಲ್ ಗ್ರೀನ್ ಗ್ರೀನ್ ಎಲ್ಲ ಕಡೆ. ವಾಯು ಆ್ಯಕ್ಚುಲಿ ಕಾರ್ನಾಗ ಮಲ್ಕೊಂಬಿಟ್ಟಿದ್ದ ನಡಕ್ಕೆ. ಸೊ ಅವಂಗೆ ಬಂತಲ್ಲ, ಮತ್ತು ಹೆಂಗಂದ್ರು ಮಂದಿರ, ಸೊ ಎಬ್ಸಿದ್ವಿ. ಇನ್ನೂ ನಿದ್ದೆ ಮೂಡ್ನ್ಯಾಗ ಅದಾನವ. ಸೊ ನಮ್ಮ ಮನೆಯವ್ರು ಒಂಚೂರು ಅವ್ನು ಡೈವರ್ಟ್ ಮಾಡಾಕತ್ತಿದ್ರು ಹೆಂಗಾರ ಮಾಡಿ.
ಇದ swaminarayantemple.
ಸೊ ಕಾರ್ ಪಾರ್ಕಿಂಗ್ ಮಾಡಿದ್ಮೇಲೆ ನೆಕ್ಸ್ಟ್ ಇದು ಎಂಟ್ರೆನ್ಸ್ ಇದು ಸ್ವಾಮಿನಾರಾಯಣ ಟೆಂಪಲ್ಗೆ. ಪಾರ್ಕ್ ಆ್ಯಕ್ಚುಲಿ ಇದರ ಅಪೋಸಿಟ ಪಾರ್ಕ್ ಐತಿ ಕಾರ್ ಪಾರ್ಕಿಂಗ್ ಮಾಡೋದು. ಇಲ್ಲೆಲ್ಲ ಪ್ಲೇ ಗ್ರೌಂಡ್ ಐತಿ ಹುಡುಗರಿಗೆಲ್ಲ ಆಟ ಆಡಕ್ಕೆ. ಇಷ್ಟು ಕ್ಲೀನ್ ಐತಲ್ಲ ಈ ಮಂದಿರ, ಅದೊಂದು ಮೇನ್ ನೋಡ್ರಿ, ಇಷ್ಟು ಕ್ಲೀನ್ ಇಟ್ಟಾರಲ್ಲ, ಒಂಚೂರು ನಿಮಗೆಲ್ಲೂ ಕಸ ಕಡ್ಡಿ ಏನೂ ಕಾಣಂಗಿಲ್ಲ, ಅಷ್ಟು ಚಂದ ಇಟ್ಟಾರ ಈ ಮಂದಿರದ ಮೇನ್ ಇದು ಅಂದ್ರೆ. ಇಷ್ಟು ಬ್ಯೂಟಿಫುಲ್ ಐತಲ್ಲ ಇದು. ನಾವು ಆ್ಯಕ್ಚುಲಿ ಎರಡನೇ ಸಲ ಹೋಗಿರೋದು, ನಾವು ಒಂದು ಸಲ ಆಲ್ರೆಡಿ ಹೋಗಿದ್ವಿ. ಮತ್ತು ನಮ್ಮ ಮಮ್ಮಿ ನಮ್ಮ ಅಪ್ಪಾಜಿಗೂ ತೋರಿಸ್ಕೊಂಡು ಬರೋಣ, ಇಷ್ಟು ಚಂದ ಕಟ್ಟಾರ ಅಂದ್ಕೊಳ್ಳಿ ಅವ್ರಿಗೂ ನಾವು ತೋರ್ಸಕ್ಕೆ ಕರ್ಕೊಂಬಂದಿದ್ವಿ. ಆಮ್ಯಾಗ ಇದನ್ನು ಕಟ್ಟಿದವ್ರು ಆ್ಯಕ್ಚುಲಿ ಸ್ವಾಮಿನಾರಾಯಣ ಸಂಸ್ಥಾದವ್ರು ಕಟ್ಟಾರ ಇದನ್ನು. ಆಮ್ಯಾಗ ಇದನ್ನು ನೋಡಕ್ಕೆ ಸ್ವಲ್ಪ ಸ್ವಲ್ಪ ಡೆಲ್ಲಿದ ಅಕ್ಷರಧಾಮ ಮಂದಿರ ಐತಲ್ಲ ಹಂಗೆ ಕಾಣಿಸ್ತೈತಿ, ಅಷ್ಟು ಚಂದ ಕಟ್ಟ್ಯಾರ ಇವರು. ಆಮ್ಯಾಗ ಇದೊಂಥರ ನಾ ಯಾರ ಗೆಸ್ಟ್ ಮನೆಗೆ ಯಾರ ಬಂದ್ರೆ ಪೂನಾದಾಗ ಇದೊಂದು ಸ್ಪಾಟ್ ಐತಿ ಇದು, ನೋಡುವಂಥ ಹಂಗೆ ಕಟ್ಟಾರ. ಸೊ ಇಲ್ಲ ಇದು ಟೆಂಪಲ್ ಆ್ಯಕ್ಚುಲಿ ಪ್ರಾಚೀನ ಭಾರತದ ಶಿಲ್ಪಶಾಸ್ತ್ರ ಮತ್ತು ಸಿದ್ಧಾಂತ ಪ್ರಕಾರ ಕಟ್ಟ್ಯಾರ. ಇದು ಪೂರ್ತಿ ಮಂದಿರ 140 ಕಂಬದಿಂದ ಕಟ್ಟ್ಯಾರ. 10,000ಕ್ಕಿಂತ ಹೆಚ್ಚು ಜಾಸ್ತಿ ಕಾರ್ವಿಂಗ್ ಐತಿ ಈ ಟೆಂಪಲ್ದೊಳಗೆ. ಇದು ಭಾರತ ಮತ್ತು ಮಹಾರಾಷ್ಟ್ರ ಸಂಸ್ಕೃತಿ ಬಿಂಬಿಸ್ತೈತಿ ಇದು ಟೆಂಪಲ್. ಆ್ಯಕ್ಚುಲಿ ಇದ್ರದ್ದು ಎಲ್ಲ ಕಾರ್ವಿಂಗ್ಸ್ ಕೈಲೇ ಕೆತ್ತ್ಯಾರ, ಅಷ್ಟು ಬ್ಯೂಟಿಫುಲ್ ಐತಿ. ನಾನು ನಿಮ್ಗೆ ಅನ್ನಕತ್ತೇನೆ ಅಷ್ಟಂದ್ರೆ ಖರೇನ ನೋಡಾಕತ್ರನ ನೋಡ್ಕೊತನೇ ಇರ್ಬೇಕು ಅನಿಸ್ತೈತಿ. ಒಂದೊಂದು ಮೂರ್ತಿ ಹಿಂಗೆ ಕೆತ್ತ್ಯಾರಲ್ಲ, ಎಲ್ಲ ಮಹಾರಾಷ್ಟ್ರದ ಸಂತರ್ದು ಸ್ಟ್ಯಾಚು ಅದಾವ ಇಲ್ಲೆಲ್ಲ. ನೀವು ನೋಡ್ಬೋದು ಎಷ್ಟು ಬ್ಯೂಟಿಫುಲ್ ಕಾರ್ವಿಂಗ್ ಮಾಡ್ಯಾರ ಅಂಥೇಳಿ. ಗುಡಿ ಒಳಗೆ ಕ್ಯಾಮ್ರಾ ಅಲೋ ಇಲ್ಲ, ಸೊ ಹೀಗಾಗಿ ನಾನು ನಿಮ್ಗೆ ಇಲ್ಲಿನ ಕ್ಯಾಮ್ರಾ ಝೂಮ್ ಮಾಡಿ ತೋರ್ಸಾಕತ್ತೇನಿ. ಆಮ್ಯಾಗ ಇದು ನೋಡಿರಿ ಡೋರ್ ಎಷ್ಟು ಬ್ಯೂಟಿಫುಲ್ ಐತಿ. ನಂಗೆ ಸ್ಪೆಷಲಿ ಇದು ಡೋರ್ ಭಾಳ ಲೈಕ್ ಆತು. ಆಮ್ಯಾಗ ಇದ್ರದ್ದು ಒಂದೊಂದು ಪಾರ್ಟನು ಅಷ್ಟು ಚಂದನ ಕೆತ್ತ್ಯಾರ. ನೀವು ಒಂದ್ಸಲ ಯಾವಾಗಾರ ಪೂನಾಕ್ಕೆ ಬಂದ್ರೆ ಇದನ್ನು ಮಸ್ಟ್ ನೋಡಿರಿ ಅಂತಲೇ ಹೇಳ್ತೇನೆ. ರೇನಿ ಸೀಸನ್ ಇರೋದ್ರಿಂದ ಪೂರ್ತಿ ವೆದರು ಫುಲ್ ಗ್ರೀನ್ರಿ ಆಗಿಬಿಟ್ಟಿತ್ತು, ಆಜು ಬಾಜು ಎಲ್ಲ ಗ್ರೀನ್ ಮಸ್ತ್ ಕಾಣಕತ್ತಿತ್ತು. ಆಮ್ಯಾಗ ಅವ್ರದಂತೂ ಕ್ಲೀನ್ ಅಂದ್ರೆ ಕ್ಲೀನ್ ಇಟ್ಟಾರಲ್ಲ ಟೆಂಪಲ್, ಇನ್ನೂ ಭಾಳ ಚಂದ ಕಾಣಕತ್ತಿತ್ತು ಇದು ಟೆಂಪಲ್. ನೋಡ್ರಿ ಇದೆಲ್ಲ ಮಹಾರಾಷ್ಟ್ರ ಸಂತ ಮಹಾರಾಜರ ಸ್ಟ್ಯಾಚು ಅದಾವ ಇವೆಲ್ಲ.
ಇದ್ರ ಕೆಳಗೆ ನೀಲಕಂಠ ಅಭಿಷೇಕ ಮಂಟಪ ಐತಿ ಇದು. ಇದ್ರ ಒಳಭಾಗದಾಗ ಲಕ್ಷ್ಮೀನಾರಾಯಣ, ಶ್ರೀ ನೀಲಕಂಠ ವರ್ಣಿ ಮಹಾರಾಜ, ಶ್ರೀ ಭಗವಾನ್ ವಿಠ್ಠಲ್ ರುಕ್ಮಿಣಿ, ಶ್ರೀ ಬಾಲಾಜಿ ಮತ್ತು ಮಹಾರಾಷ್ಟ್ರ ಸಂತ ಶ್ರೀ ಜ್ಞಾನೇಶ್ವರ ಮಹಾರಾಜ, ತುಕಾರಾಮ್ ಮಹಾರಾಜ ಮತ್ತು ಏಕನಾಥ್ ಮಹಾರಾಜರ ಎಲ್ಲ ಸ್ಟ್ಯಾಚು ಅದಾವ ಒಳಗಡೆ ಎಲ್ಲ. ಬಟ್ ಸ್ಟ್ಯಾಚು ಇಲ್ಲಿ ಒಳಗಡೆ ಅಲೌ ಇಲ್ಲ ಕ್ಯಾಮ್ರಾ, ಸೊ ನಾನು ಇಲ್ಲೇ ಸ್ಟಾಪ್ ಮಾಡ್ತೇನೆ. ಇವೇನು ನೀವು ಇವು ಕಾರ್ವಿಂಗ್ಸ್ ನೋಡಾಕತ್ತೀರಲ್ಲ, ಈ ಕಾರ್ವಿಂಗ್ಸ್ ಎಲ್ಲ ಆ್ಯಕ್ಚುಲಿ ಇದು ಏನು ಕೆಳಗಡೆ ಭಾಗದ ಇದು ಕಾರ್ವಿಂಗ್ಸ್ ಅದಾವಲ್ಲ, ಇವೆಲ್ಲ ಮಹಾಭಾರತದ ಸ್ಟ್ಯಾಚೂಸ್, ಒಂದೊಂದು ಸ್ಟ್ಯಾಚು ಮಾಡಿಟ್ಟಾರ ಮಹಾಭಾರತದ ಪಾತ್ರಗಳದ್ದು. ಆಮ್ಯಾಗ ಮೇಲ್ಗಡೆ ಎಲ್ಲ ಮಹಾರಾಷ್ಟ್ರ ಸಂತರದ್ದು ಸ್ಟ್ಯಾಚು ಮಾಡ್ಯಾರ. ಆಮ್ಯಾಗ ಇದು ಆ್ಯಕ್ಚುಲಿ 2017ರದಾಗ ಈ ಗುಡಿ ಆ್ಯಕ್ಚುಲಿ ಓಪ್ನಿಂಗ್ ಮಾಡ್ಯಾರ. ಆಮ್ಯಾಗ ಇಲ್ಲಿ ಗುಡಿಗೆ ಒಟ್ಟು ಸಿಮೆಂಟು ಮತ್ತು ಸ್ಟೀಲು ಒಟ್ಟು ಯೂಸ ಮಾಡಿಲ್ಲ ಈ ಗುಡಿಗೆ. ಈ ಗುಡಿಗೆ ರೆಡ್ದು ಮತ್ತು ಪಿಂಕ್ ಇವು ಇಟ್ಟಂಗಿಯಿಂದ ಕಟ್ಟ್ಯಾರ. ಆಮ್ಯಾಗ ನೀವು ಇದನ್ನ ಮುಟ್ಟಿದ್ರೆ ಇಷ್ಟು ಇಷ್ಟು ಚಂದ ಫೀಲ್ ಆಕೈತಲ್ಲ ಒಂದೊಂದು ಮೂರ್ತಿಗಳು, ನೀವೆಲ್ಲ ಕಾರ್ವಿಂಗ್ಸ್ ಅಷ್ಟು ಚಂದ ಮಾಡ್ಯಾರ ಇದನ್ನು. ವಾಯು ಹೊಟ್ಟೆ ಹಸ್ಯಾಕತ್ ಅಂದ್ಕೊಂಡು ನಾವೊಂದು ಸ್ಮಾಲ್ ಇಲ್ಲೇ ಕುಂತು ಒಂದು ಬ್ರೇಕ್ ತೊಗೊಂಡ್ವಿ. ಅವಂಗೆ ಏನಾರ ಹಾಲು ಮಾಡಿದ್ರೆ ಆತು ಅಂಥೇಳಿ ಊಟ ಮಾಡಿಸ್ಕೊಂಡು ಬಂದಿದ್ದೆ ಮನ್ಯಾಗ. ನಮ್ಮ ಅಪ್ಪಾಜಿಗೆ ಆ್ಯಕ್ಚುಲಿ ಭಾಳ ಹುಡುಗರ್ನೇನು ಹಿಂಗೆ ತೊಗೊಳಂಗಿಲ್ಲ ಅವ್ರು. ಹಿಂಗೆ ಒಬ್ಬೊಬ್ರು ಅಜ್ಜಗಳು ಇರ್ತಾರೆ ಕಂಟಿನ್ಯೂ ಮೊಮ್ಮಕ್ಳನ್ನ ಎತ್ಕೊಂಡು. ಈಗ ನಮ್ಮ ಮನೆ ಎದುರಿಗೆ ಮನೆ ಅಂಕಲ್ ಅವ್ರು ವಾಯುನ ಎಷ್ಟು ಬೇಕು ಅಷ್ಟು ಎತ್ಕೊಂಡ್ರು ಎತ್ಕೋತಾರೆ. ಹಾಗಲ್ಲ ನಮ್ಮ ಅಪ್ಪಾಜಿ ಸ್ವಲ್ಪ ಒಂದು 10 ನಿಮಿಷ 15 ನಿಮಿಷ. ಅದ್ರಾಗ ಈ ವಾಯು ಅಂತೂ ಒಟ್ಟು ಹೋಗ್ತಿರಲೇ ಇಲ್ಲ ಅಪ್ಪಾಜಿ ಜೊತೆ. ಹಂಗಾಗ್ಬಿಟ್ಟಿತ್ತು. ಎಷ್ಟು ಯಾರ ಜೊತೆನೂ ಹೋಗಂಗೇ ಇಲ್ಲ ಅವ್ನು. ನ್ಯೂ ಫೇಸ್ ಯಾವಾರ ಇತ್ತಂದ್ರೆ. ನೀವು ನೋಡ್ಬೋದು ಗುಡಿದು ಮೇನ್ ಎಂಟ್ರೆನ್ಸಿಂದ ಹೆಂಗೆ ಕಾಣಿಸ್ತೈತಿ, ಎಷ್ಟು ದೊಡ್ಡದೈತಿ ಇದೆಲ್ಲ. ಪೂರ್ತಿ ಏರಿಯಾ ಭಾಳ ದೊಡ್ಡದೈತಿ. ಇವೇನು ನೀವು ರೆಡ್ ಕಲರ್ ಗೋಪುರಗಳನ್ನ ನೋಡಾಕತ್ತೀರಲ್ಲ, ಇವು ಟೋಟಲ್ 23 ಅದಾವ ಇಲ್ಲೇ. ಇವು ಭಾಳ ಚಂದ ಆ್ಯಕ್ಚುಲಿ. ಎಲ್ಲಾರು ಯಾರು ಟೂರಿಸ್ಟ್ ನೋಡಾಕ ಬಂದಿರ್ತಾರಲ್ಲ ಪ್ಲೇಸ್ ಎಲ್ಲ ಇದನ್ನು, ಸೊ ಅವ್ರು ಇಲ್ಲಿ ಕುಂದ್ರಬೋದು. ಹಿಂಗಾಗಿ ಇಲ್ಲಿ ಭಾಳ ಚಂದ ಕಾಣಕತ್ತಿ ನೋಡ್ರಿ. ಇಲ್ಲಿಂದ ನಾನು ನಿಮ್ಗೆ ತೋರಿಸ್ತೀನಿ. ಸೊ ಇವು ಆ್ಯಕ್ಚುಲಿ ಇವು ಟೋಟಲ್ 23 ಅದಾವ ಇವು. ಆಮ್ಯಾಗ ನಾವು ಎಲ್ಲ ನೋಡಿದ್ಮ್ಯಾಗ ಅಲ್ಲಿ ಕ್ಯಾಂಟೀನ್ ಇತ್ತು ಇವ್ರದ್ದು. ಈವ್ನಿಂಗ್ ಆಗಿರೋದ್ರಿಂದ ಚಹಾ ಕಾಫಿ ಕುಡಿದ್ರಾತು. ಆಮ್ಯಾಗ ಇವ್ರದ್ದು ಗುಜ್ರಾತದಲ್ಲ, ಸೊ ಡೋಕ್ಲಾ ತಿಂದ್ರಾತು ಅಂತ ತಿಂದ್ವಿ. ನಮ್ಮ ಮಮ್ಮಿ ಅಂತೂ ಹೊರಗಿಂದ ಏನೂ ತಿನ್ನಂಗಿಲ್ಲ ರೀ. ಸೊ ಆಕೆ ಜಸ್ಟ್ ಕಾಫಿ ಕುಡಿದ್ಲು, ಫಿಲ್ಟ್ರ್ ಕಾಫಿ. ಸೊ ನಾನು, ನಮ್ಮ ಮನೆಯವ್ರು ಮತ್ತು ಅಪ್ಪಾಜಿ ನಾವು ಇದನ್ನ ನಾನು ಡೋಕ್ಲಾ ತೊಗೊಂಡಿದ್ದೆ, ನಮ್ಮ ಮನೆಯವ್ರು ಸಮೋಸ ತೊಗೊಂಡಿದ್ರು, ಸಮೋಸ ಚಾಟ್.
ಈಗ ಸ್ವಾಮಿನಾರಾಯಣ್ ಟೆಂಪಲ್ದ ದರ್ಶನ ತಗೊಂಡು ಈಗ ನೆಕ್ಸ್ಟ್ ನಮ್ಮ Jain temple ಹೊಂಟೇವಿ. ಇಲ್ಲಿಂದ ಒಂದು 13 ಮಿನಿಟ್ಸ್ ಐತಿ. ಎಷ್ಟು ಕಿಲೋಮೀಟ್ರ್ ಐತ್ರಿ?
3.7 kilometer.
3.5 kilometre ಐತಿ. ಬರೀ ನಿಮ್ಗೆ ನಮ್ಮ Jain temple ತೋರಿಸ್ತೆ.
ಆ್ಯಕ್ಚುಲಿ ಇದು ಶ್ವೇತಾಂಬರ್ Jain temple. ಸೊ ನಮ್ಮ ಮಮ್ಮಿನೂ ಹೆಂಗಂದ್ರು ಏನೂ ತಿಂದಿದ್ದಿಲ್ಲಲ್ಲ, ಸೊ ಆಕಿ ಜೈನ್ದ ಟೆಂಪಲ್ದಾಗ ಊಟ ಮಾಡ್ತಾಳೆ, ಆಕೆಗೇನು ಪ್ರಾಬ್ಲಮ್ ಇಲ್ಲ. ಹಿಂಗೆ ಆಕೆ ಆ್ಯಕ್ಚುಲಿ ಹೊರಗನ ಊಟ ಮಾಡಕ್ಕೆ ಅಂತೇಳಿ ಅಂದರೂ ಲೇಟ್ ಆಗಿತ್ತು, ಹಸು ಟೈಮ್ ಆಗಿತ್ತು. ನಮ್ಮ ಮಮ್ಮಿ ರಾತ್ರಿ ಊಟ ಮಾಡಂಗಿಲ್ಲ, ಏನೂ ತಿನ್ನಂಗಿಲ್ಲ ರಾತ್ರಿ. ಸೊ ಹೀಗಾಗಿ ಅಲ್ಲೇ ಜೈನ್ ಟೆಂಪಲ್ದಾಗ ಅವರು ಅಡ್ಗೆ ಮಾಡಿದ್ರು. ಸೊ ಒಂದು ಊಟಕ್ಕೆ 70 ರುಪೀಸ್ ಇತ್ತು. ಸೊ ನಮ್ಮ ಮಮ್ಮಿ ಅಲ್ಲೇ ಸ್ವಲ್ಪ ಊಟ ಮಾಡಿದ್ಲು, ಆಕೆ ಜಾಸ್ತಿ ಊಟ ಮಾಡಲಿಲ್ಲ. ಹಿಂಗೆ ಹೋಗುದ್ರಾಗ ರಾತ್ರಿ ಆಕೈತಿ, ಮತ್ತು ಮಮ್ಮಿ ಏನು ಊಟ ಮಾಡಂಗಿಲ್ಲ ಅಂದ್ಕೂಡ್ಲೆ ಆಕೆಗೆ ನಾವು ಅಲ್ಲಿ ಊಟ ಮಾಡಿಸಿದ್ವಿ. ಅದಾದ ಇವು ನೋಡ್ಬೇಕು, ಇದ್ರದ್ದು ಕಾರ್ವಿಂಗ್ ಎಷ್ಟು ಚಂದ ಮಾಡ್ಯಾರ ನೋಡ್ರಿ. ಪೂರ್ತಿ ಎಷ್ಟು ಚಂದ ಟೆಂಪಲ್ ಐತಿ ಇದು ಎಲ್ಲ. ಫುಲ್ ಇದ್ರದ್ದು ನೋಡ್ಬೋದು ನೀವು. ಇದನ್ನ ಕಾರ್ವಿಂಗ್ ಭಾಳ ಚಂದ ಮಾಡ್ಯಾರ. ಎಲ್ಲ ತೀರ್ಥಂಕರ್, ಎಲ್ಲ ಕಂಬದ ಮ್ಯಾಗು ತೀರ್ಥಂಕರದ ಫೋಟೋ, ಇದು ಸ್ಟ್ಯಾಚೂಸ್ ಅದ, ಕಾರ್ವಿಂಗ್ ಮಾಡ್ಯಾರ ತೀರ್ಥಂಕರದು. ನಮ್ಮ ಆ್ಯಕ್ಚುಲಿ 24 ತೀರ್ಥಂಕರ್ ಭಗವಾನ್ ಅದಾವು. ಸೊ ಅದ್ರದ್ದೆಲ್ಲ ತೀರ್ಥಂಕರದ ಭಗವಾನದ ಇದು ಮಾಡಿದ್ರು. ಇದು ಭಾಳ ಚಂದ ಕಾಣಕತ್ತೈತೆ ಟೆಂಪಲ್, ಭಯಂಕರ ಚಂದ ಕಾರ್ವಿಂಗ್ ಐತೆ ಬಿಡ್ರಿ ಪೂರ್ತಿ. ವಾಯುಗೆ ಆ್ಯಕ್ಚುಲಿ ಇನ್ನೊಂದು ಶರ್ಟ್ ಹಾಕಿದ್ವಿ, ಯಾಕೋ ಸ್ವಲ್ಪ ಕ್ಲೈಮೇಟ್ ಕೋಲ್ಡ್ ಅನ್ಸಾಕತ್ತು ಈವ್ನಿಂಗ್ ಆದಂಗೆ ಆದಂಗೆ. ಸೊ ಒಂದು ಶರ್ಟ್ ಎಕ್ಸ್ಟ್ರಾ ತೊಗೊಂಬಂದಿರ್ತೇನೆ ಯಾವಾಗೂ, ಒಂದು ಡ್ರೆಸ್ ಎಕ್ಸ್ಟ್ರಾನ ತಂದಿರ್ತೇನೆ ನಾನು ಅವಂಗೆ, ಡೈಪರ್ ಏನಾರ ಆಗಲಿ ಪಾಟಿ ಗಿಟ್ಟಿ ಮಾಡಿದ್ರೆ ಅಂತ ಹೇಳಿ. ಸೊ ಅವಂಗೆ ಅದ್ರ ಮ್ಯಾಗ ಇನ್ನೊಂದು ಶರ್ಟ್ ಹಾಕಿದ್ವಿ, ಥಂಡಿ ಹತ್ತಬಾರ್ದು ಅಂತ ಹೇಳಿ. ಸೊ ನಾವು ಇದನ್ನು ಟೆಂಪಲ್ ಎಲ್ಲ ನೋಡ್ಕೊಂಡು ಆಮೇಲೆ ನಾವು ಹೋದ್ವಿ, ಡೈರೆಕ್ಟ್ ಮನೆಗೆ ಹೋಗಿಬಿಟ್ವಿ. ಯಾಕಂದ್ರೆ ಮನುಷ್ಯನು ಬಿಟ್ಟು ಬಂದಿದ್ವಲ್ಲ ಮನ್ಯಾಗ.